ಜೈ ಜೈ ಭೀಮ್. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಯಾವುದೇ ಒಂದು ಸಮಾಜದ ಪ್ರಗತಿ ನೋಡ್ಬೇಕಂದ್ರೆ ಅಲ್ಲಿರುವಂತಹ ಹೆಣ್ಣು ಮಕ್ಕಳು ಯಾವ ಮಟ್ಟಕ್ಕೆ ಪ್ರಗತಿನ ಹೊಂದಿದ್ದಾರೆ ಅದನ್ನ ನೋಡಿ ಅಂತ. ಈ ಒಂದು ಅಂಬೇಡ್ಕರ್ ಅವರ ತತ್ವಕ್ಕೆ ವಿರುದ್ಧವಾಗಿರೋದು ಈ ಒಂದು ಬಿಜೆಪಿ ಪಕ್ಷದ ಒಂದು ಸಂಸ್ಕೃತಿ. ಚಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಆಮೇಲೆ ಹೇಳ್ತೀನಿ. ಮೊದಲು ಈ ರವಿಕುಮಾರ್ ಅವರು ಹೇಗೆ ಒಂದು ಹೆಣ್ಣು ಮಗಳು ಈ ಜಿಲ್ಲೆಯ ಅಧಿಕಾರಿಯಾದ ನಮ್ಮ ಫೌಜಿಯಾ ತರನುಮ್ ಮೇಡಮ್ ಅವರ ಬಗ್ಗೆ ಮಾತಾಡಿದಾರಲ್ಲ, ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇವರು I A S ಅಧಿಕಾರಿಯಾಗಿ, ಅದಕ್ಕೆ ಮುಂಚೆ I R S ಆಗಿದ್ರು, ನಂತರ ಇಲ್ಲ ನಾನು I A S ಆಗಿ ಜನಗಳ ಸೇವೆ ಮಾಡಬೇಕು ಅಂತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ I A S ಆಗಿ ಈ ಜಿಲ್ಲೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಕಳೆದ ಜನವರಿ ತಿಂಗಳಲ್ಲಿ ನಮ್ಮ ರಾಷ್ಟ್ರಪತಿಗಳ ಹತ್ರ ಅವರು ಒಂದು ಅವಾರ್ಡ್ ಕೂಡ ತಗೊಂಡಿದ್ದಾರೆ. ಏನಂತ? ಅತ್ಯುತ್ತಮ ಚುನಾವಣಾ ಅಧಿಕಾರಿ ಅಂತ. ಇಂತಹ ಒಂದು ಹೆಣ್ಣು ಮಗಳನ್ನ ಪಾಕಿಸ್ತಾನಕ್ಕೆ ಹೋಲಿಸ್ತೀರಲ್ಲ, ಯಾಕೆ? ಅವರ ಧರ್ಮದ ಮೇರೆಗೆ. ಇದು ಆ ರವಿಕುಮಾರ್ ಅವರು ಒಬ್ರು ಮಾಡಿರೋದಲ್ಲ, ಮಧ್ಯಪ್ರದೇಶದಲ್ಲಿ ಬಿಜೆಪಿಯ ಒಬ್ಬ ಸಚಿವ ಕೂಡ ಈ ಆಪರೇಷನ್ ಸಿಂಧೂರ್ ನಡೀತಲ್ಲ, ನಮ್ಮ ಸೇನೆ ಪಾಕಿಸ್ತಾನದ ಒಳಗೆ ಹೋಗಿ ಅಲ್ಲಿನ ಭಯೋತ್ಪಾದಕರನ್ನ ಕೊಂದ್ರಲ್ಲ, ಆ ಭಯೋತ್ಪಾದಕರ ತಂಗಿಯಂತೆ ಆ ಒಂದು ಸೇನೆಯ ಆಪರೇಷನ್ ಕರ್ನಲ್ ಕುರೇಶಿ ಅವ್ರನ್ನ, ಸೋಫಿಯಾ ಕುರೇಶಿ ಅವ್ರನ್ನ ಭಯೋತ್ಪಾದಕರ ತಂಗಿ ಅಂತಾರೆ. ನೀವೊಂದು ಇಲ್ಲಿ ನೋಡ್ಬೇಕಾಗಿದ್ದಂತಹ ವಿಷಯ, ಈ ಎರಡು ಹೆಣ್ಣು ಮಕ್ಕಳು ಬಹಳ ಓದಿದಂತಹ, ನಮ್ಮ ಅಂಬೇಡ್ಕರ್ ಅವ್ರು ಬರ್ಕೊಟ್ ಬರ್ದಿರುವಂತಹ ಸಂವಿಧಾನದ ಒಂದು ಯಶಸ್ಸಿನ ಪ್ರತೀಕ, ಓದಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗಿರುವಂತಹ ಹೆಣ್ಣು ಮಕ್ಕಳು. ಇಂಥವರನ್ನ ನೋಡಿದ್ರೆ ಸಹಿಸಕ್ಕಾಗಲ್ಲ. ಹೆಣ್ಣು ಮಕ್ಕಳು ಮುಂದೆ ಬರೆದ್ರೆ ಸಹಿಸಕ್ಕಾಗಲ್ಲ. ಅದರಲ್ಲೂ ದಲಿತ ಹೆಣ್ಣು ಮಕ್ಕಳು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತ ಹೆಣ್ಮಕ್ಳು ಏನಾದ್ರೂ ಮುಂದೆ ಬಂದ್ರೆ ಬಿಜೆಪಿ ಅವರಿಗೆ ಸಹಿಸಕ್ಕಾಗಲ್ಲ. ಅವರ ಸ ಸಂಸ್ಕೃತಿ ಬಗ್ಗೆ ಇನ್ನೊಂದು ಎರಡು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಿಮ್ಗೆ. ನಿಮ್ಗೆಲ್ಲ ಉತ್ತರ ಪ್ರದೇಶದಲ್ಲಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಉನ್ನಾವ್ ಅಂತ, ಕೇಳಿದ್ದೀರಾ? ಅದರ ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ ಅಂತ ತನ್ನ ಹತ್ರ ಸಹಾಯ ಕೇಳ್ಕೊಂಡು ಹೋಗಿದ್ದಂತಹ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ.
ಆ ಅತ್ಯಾಚಾರಿನ ಕೂಡ ಬಿಜೆಪಿ ಎಂ ಎಲ್ ಎ ಸ್ಥಾನದಿಂದಾನೂ ಕಿತ್ತಾಕಲ್ಲ, ಪಾರ್ಟಿಯಿಂದಾನೂ ಕಿತ್ತಾಕಲ್ಲ. ಸುಪ್ರೀಂ ಕೋರ್ಟ್ ಬಂದು ಅವರನ್ನ ಕಿತ್ತಾಕಿ ಅಂತ ಹೇಳೋವರೆಗೂ ಕಿತ್ತಾಕಲ್ಲ. ಇದು ಅವರ ಸಂಸ್ಕೃತಿ. ದೇಶಕ್ಕೆ, ನಮ್ಮ ದೇಶಕ್ಕೆ ಒಲಿಂಪಿಕ್ಸ್ ಮೆಡಲ್ ತಂದವರು, ಕಾಮನ್ವೆಲ್ತ್ ಮೆಡಲ್ ತಂದಂತಹ ಕುಸ್ತಿಪಟುಗಳು, ಹೆಣ್ಮಕ್ಳು ನೆನಪಿದ್ಯಾ? ಐದು ತಿಂಗಳ ಕಾಲ ಕೂತ್ಕೊಂಡು ಇದೇ ಬಿಜೆಪಿ ಪಕ್ಷದ ಒಬ್ಬ ಎಂ ಪಿ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಏನಂತ? ನಮಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಈ ಮನುಷ್ಯ ಅಂತ. ಇಂತಹ ದೇಶಕ್ಕೆ ಹೆಸರು ತಂದಿರುವಂತಹ ಹೆಣ್ಣು ಮಕ್ಕಳು ಕಣ್ಣೀರಾಗ್ತಿದ್ರು ಸಹ ಅವನನ್ನ ಆ ಎಂ ಪಿ ಸ್ಥಾನದಿಂದ ಕಿತ್ತಾಕಲ್ಲ. ಇದು ಅವರ ಸಂಸ್ಕೃತಿ. ಇವಾಗ ಈ ರವಿಕುಮಾರ್ ಎಂ ಎಲ್ ಸಿ ಅವರು ಏನು ಆ ಎಂ ಒಂದು ಎಂ ಎಲ್ ಸಿ ಆಗಿ ಒಂದು ಸಾಂವಿಧಾನಿಕ ಸ್ಥಾನ ಪಡ್ಕೊಂಡು ಎಂತಹ ಶಬ್ದಗಳನ್ನ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ಲದೆ ಒಂದು ಕೋಮುವಾದವನ್ನ ಪ್ರಚೋದಿಸುವಂತಹ ಪದ ಉಪಯೋಗಿಸಿದಾರಲ್ಲ, ಇದು ನಮ್ಮ ಕರ್ನಾಟಕ ನಾಡಲ್ಲಿ ಒಪ್ಪಿಗೆ ಇಲ್ಲ. ಇದನ್ನ ನಾವು ತೋರಿಸ್ಬೇಕು. ಇಲ್ದಿದ್ರೆ ನಮ್ಮ ಕರ್ನಾಟಕನು ಈ ಉತ್ತರ ಪ್ರದೇಶ ಇಲ್ಲೆಲ್ಲ ಕೋಮುವಾದವನ್ನ ಪ್ರಚೋದಿಸ್ಕೊಂಡು ಗಲಭೆಗಳು ಮಾಡ್ತಾರಲ್ಲ, ಇದು ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ ಅಂತ ತೋರಿಸ್ಬೇಕು ನಾವು. ಅವರು ಬಂದು ಕೋರ್ಟ್ ಹೇಳಿದೆ ಹೋಗಿ ತಪ್ಪಾಯ್ತು ಅಂತ ಕೇಳಿ ಅಂತ. ಇದು ಇದು ಕೂಡ ಅವ್ರ ಸಂಸ್ಕೃತಿ. ಈ ಪದಗಳನ್ನ ಉಪಯೋಗಿಸೋದು, ತಪ್ಪಾಯ್ತು ಅಂತ ಕೇಳೋದು. ಸಾವರ್ಕರು ಹಾಗೆ ಅಲ್ವಾ, ತಪ್ಪಾಯ್ತು ಅಂತ ಬರ್ದಿದ್ದು ಗೊತ್ತಿದೆ ಅಲ್ವಾ ನಿಮ್ಗೆ ಬ್ರಿಟಿಷ್ ಅವ್ರಿಗೆ. ಇದು ಕೂಡ ಅವ್ರ ಸಂಸ್ಕೃತಿ. ಚಲುವಾದಿ ನಾರಾಯಣ ಸ್ವಾಮಿ ಸರ್ ಅವರ ಬಗ್ಗೆ ಮಾತಾಡ್ತೀನಿ. ಅವರಿಗೆ ಒಂದು ರಾಜಕೀಯ ಅಸ್ತಿತ್ವ ಕೊಟ್ಟಿದ್ದೆ ನಮ್ಮೆಲ್ಲರ ರಾಷ್ಟ್ರೀಯ ನಾಯಕರಾದಂತಹ ಶ್ರೀ ಮಲ್ಲಿಕಾ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು. ಹೌದಾ? ಒಂದು ಅಸ್ತಿತ್ವ ಕೊಟ್ರು. ಅವ್ರು ಕಾಂಗ್ರೆಸ್ ಅಲ್ಲಿ ಇರೋವರೆಗೂ ಯಾವತ್ತಾದ್ರೂ ಈ ರೀತಿ ಅವಾಚ್ಯ ಶಬ್ದಗಳನ್ನ ಉಪಯೋಗಿಸಿರೋದ್ ನೋಡಿದೀರಾ? ಇಲ್ಲ. ಬಿಜೆಪಿಗೆ ಹೋದ್ರು, ನಿಮ್ಮ ಅಸ್ತಿತ್ವ ಅವ್ರು ಕೊಟ್ರು, ಇಲ್ಲಿ ಕಾಪಾಡ್ಕೋಬೇಕಂದ್ರೆ ನೀವು ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಮಾತಾಡಿ ಅಂತ ಅವ್ರು ಹೇಳಿದ್ರು ಬಿಜೆಪಿ ಅವರು. ಪಾಪ ಅವ್ರಿಗೀಗ ಅಸ್ತಿತ್ವದ ಪ್ರಶ್ನೆ. ಪ್ರಿಯಾಂಕ್ ಖರ್ಗೆ ಅವರು ಈ ಹಿಂದೆ ಭ್ರಷ್ಟ ಬಿಜೆಪಿ ಸರ್ಕಾರದ ಪ್ರತಿ ಒಂದು ಭ್ರಷ್ಟತನವನ್ನ ಆಚೆ ತಂದಿದ್ದಾರೆ. ಪಿ ಎಸ್ ಐ ಸ್ಕ್ಯಾಮ್ ಇರ್ಬೋದು, ಬಿಟ್ ಕಾಯಿನ್ ಸ್ಕ್ಯಾಮ್ ಇರ್ಬೋದು, ಕೋವಿಡ್ ಸ್ಕ್ಯಾಮ್ ಇರ್ಬೋದು, ಯಾರು ಆಚೆ ತಂದಿದ್ದು? ಅದ್ರ ಬಗ್ಗೆ ಒಂದು ಗಟ್ಟಿ ಧ್ವನಿಯಾಗಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಆರ್ ಎಸ್ ಎಸ್ ವಿರುದ್ಧ ಒಂದು ಗಟ್ಟಿ ಧ್ವನಿಯಾಗಿದ್ದಾರೆ. ಅಂದಮೇಲೆ ಅಂತಹ ಲೀಡರ್ ಈಗ ನೋಡಿ, ಅವ್ರೀಗ ವಿರೋಧ ಪಕ್ಷದಲ್ಲಿ ಇದ್ದ ಮೇಲೆ ಯಾವುದ್ರ ಬಗ್ಗೆ ಮಾತಾಡ್ಬೇಕು? ನಮ್ಮ ಸರ್ಕಾರದಲ್ಲಿ ಏನಾದ್ರೂ ವಿಫಲತೆ ಇದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು.
ಹೌದಾ? ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅವರು, ಎಂ ಎಲ್ ಸಿ ಆಗಿ ಕೌನ್ಸಿಲ್ ಅಲ್ಲಿ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಮಾತ್ರನೇ ಮಾತಾಡ್ತಾರೆ. ಯಾಕೆ? ಇವರು ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ತಾರೆ. ಇವರು ಬಿಜೆಪಿಯ ಹಿಂದಿನ ಭ್ರಷ್ಟಾಚಾರವನ್ನ ಆಚೆ ತಂದ್ರು, ಅವರ ಸರ್ಕಾರ ಬಿತ್ತು ಅನ್ನುವಂತಹ ಕಾರಣಕ್ಕೆ. ಚಲುವಾದಿ ನಾರಾಯಣ ಸ್ವಾಮಿ ಅವರೇ, ವಯಸ್ಸಲ್ಲಿ ನನ್ಗಿಂತ ದೊಡ್ಡವರು ನೀವು, ಆದ್ರೂ ಒಂದು ವಿಷಯ ಹೇಳ್ತೀನಿ, ರಾಜಕೀಯದಲ್ಲಿ ಇದ್ಮೇಲೆ ರಾಜಕೀಯವಾಗಿ ವಿರೋಧಿಸಿ, ಸೈದ್ಧಾಂತಿಕವಾಗಿ ವಿರೋಧಿಸಿ. ಈ ರೀತಿ ಅವಾಚ್ಯ ಶಬ್ದಗಳು, ವೈಯಕ್ತಿಕ ನಿಂದನೆಗಳು ಮಾಡಿದ್ರೆ ನಿಮ್ಮ ಘನತೆಗೆ ಕುಂದು ಬರುತ್ತೆ ಹೊರತು ನಮ್ಮ ನೆಚ್ಚಿನ ನಾಯಕರಾದ ಪ್ರಿಯಾಂಕ್ ಖರ್ಗೆ ಸರ್ ಅವರ ಯಾವ ಘನತೆಗೂ ಕುಂದು ಬರೋದಿಲ್ಲ. ಒಪ್ಕೊಂತೀರಾ? ಒಬ್ಬ ಮನುಷ್ಯನ ಕೆಲಸ ಮಾತಾಡ್ಬೇಕೇ ಹೊರತು ನೀವು ಯಾರೋ ಬಂದು ಪದಗಳ ಉಪಯೋಗಿಸಿದ ತಕ್ಷಣ ಅವರಿಗೆ ಅವರ ಒಂದು ಘನತೆಗೆ ಧಕ್ಕೆ ಬರೋದಿಲ್ಲ. ಇಡೀ ಗುಲ್ಬರ್ಗ ಇವತ್ತು ನಿಂತಿದ್ದೀರಿ ಅಷ್ಟೇ ಅಲ್ಲ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ಇಡೀ ಕರ್ನಾಟಕ ಪ್ರಿಯಾಂಕ್ ಖರ್ಗೆ ಸರ್ ಜೊತೆ ಆಗ್ಬೋದು ಮತ್ತು ಮೇಡಮ್ ಫೌಜಿಯಾ ಅವ್ರ ಜೊತೆ ಆಗ್ಬೋದು ನಿಂತಿದ್ದೀವಿ. ಈ ನಿಂದನೆಗಳೇನಿದೆ, ಬಿಜೆಪಿ ಯಾ ಏನು M L C M L ಎಗಳು ಈ ರೀತಿ ಬರೀತಾರೆ, ಆ ಟ್ವಿಟರ್ ಅಲ್ಲೂ ಕೂಡ ಬರೀ ವೈಯಕ್ತಿಕ ನಿಂದನೆ. ಯಾಕೆ? ನಮ್ಮ ಈಗ ನಾನು ಇಲ್ಲಿ ಈ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಪಕ್ಷದ ಮಾತಾಡ್ತೀನಿ ಅಂತ ಅನ್ಕೋಬೇಡಿ, ಈ ಒಂದು ಸಂಸ್ಕೃತಿನ ಹೇಳಲೇಬೇಕು ನಾನು. ಅವ್ರು ಒಬ್ರು ಇಲ್ಲಿ ಗುಲ್ಬರ್ಗಲ್ಲಿ ಮಾತ್ರ ಮಾತಾಡಿರೋದಲ್ಲ, ಇಡೀ ದೇಶದಲ್ಲಿ ಮಾತಾಡ್ತಿದ್ದಾರೆ. ಒಂದೇನು ಮುಸ್ಲಿಮರ ವಿರುದ್ಧ, ಇಲ್ಲ ದಲಿತರ ವಿರುದ್ಧ, ಇಲ್ಲ ಹಿಂದುಳಿದ ವರ್ಗಗಳ ವಿರುದ್ಧ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಹಿಳೆಯರೇನಾದ್ರೂ ಪ್ರಗತಿ ಪಡೆದಿದ್ರೆ ತಡೆಯೋದಕ್ಕೆ ಆಗೋದಿಲ್ಲ ಅವರ ಸಂಸ್ಕೃತಿಯಲ್ಲಿ. ಚಲುವಾದಿ ನಾರಾಯಣ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.